ನಮಸ್ಕಾರ ಸ್ನೇಹಿತರೆ, for the very first time ಯಾರೆಲ್ಲ ನಮ್ಮ ವಾಹಿನಿಯಲ್ಲಿ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಇಪ್ಪತ್ತ ಒಂದನೇ ತಾರೀಕು ಈ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ಸ್ ಅನ್ನ ಕೊಟ್ಟಿರುವಂಥದ್ದು ಸ್ವತಃ ಎಜುಕೇಶನ್ ಮಿನಿಸ್ಟರ್ ಆದಂಥ ಈ ಮಧು ಬಂಗಾರಪ್ಪನವರು. ಅಂದ್ರೆ ಈಗ ಯಾರೆಲ್ಲ ಹಾಲಿ ಟೀಚರ್ಸ್ ಇದ್ದಾರೆ, ಅಪಾಯಿಂಟೆಡ್ ಟೀಚರ್ಸ್ ಅಂತ, ಸೊ ಅವ್ರಿಗೆ ಟಿ ಇ ಟಿಯನ್ನ ಕಂಪಲ್ಸರಿ ಮಾಡಲಿಕ್ಕೆ ಸಂಬಂಧಪಟ್ಟಾಗೆ ಅಥವಾ ಕಂಪಲ್ಸರಿ ಏನು ಮಾಡಿದ್ದಾರೆ ಒಂದು ಆದೇಶವನ್ನ ಮಾಡಿ, ಸೊ ಅದಕ್ಕೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಸೊ ಏನು ಹೇಳಿದ್ರೆ ನೋಡಿ, ಈಗ ನೋಡಿ ಇಲ್ಲಿ ಹೆಡ್ಡಿಂಗ್ ಅಲ್ಲಿ ಹಾಲಿ ಶಿಕ್ಷಕರು ಟಿ ಇ ಟಿ ಪರೀಕ್ಷೆ ಬರೆಯಬೇಕೆಂಬ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ. ಅಂದ್ರೆ ಈಗ ಯಾರೆಲ್ಲ ಅಪಾಯಿಂಟೆಡ್ ಟೀಚರ್ಸ್ ಅಂತ ಇದ್ದಾರೆ, ಅಥವಾ ಸುಮಾರು ವರ್ಷಗಳಿಂದ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಟೀಚರ್ಸು, ಅವ್ರಿಗೆ ಯಾಕೆ ಒಂದು ಆದೇಶವನ್ನು ಮಾಡಿ ಟಿ ಇ ಟಿಯನ್ನು ಕಂಪಲ್ಸರಿ ಮಾಡಿದಾರೆ, ಇದಕ್ಕೆ ನಾವೇನ್ ಮಾಡಿದ್ವಿ ಈಗ, ಸೊ ಮೇಲ್ಮನವಿಯನ್ನು ಸಲ್ಲಿಸಿದೀವಿ ಸುಪ್ರೀಂ ಕೋರ್ಟ್ಗೆ ಅಂತ ಎಜುಕೇಶನ್ ಮಿನಿಸ್ಟರ್ ಹೇಳಿದ್ದಾರೆ. ಸೊ ಇನ್ನು ಮುಂದುವರೆದಂತೆ ನೋಡಿ ಇಲ್ಲಿದೆ, ಇಲ್ಲಿ ಸುಪ್ರೀಂ ಕೋರ್ಟ್ ಶಿಕ್ಷಣದಲ್ಲಿ ಗುಣಾತ್ಮಕ ಬದಲಾವಣೆ ತರೋದಕ್ಕೆ ಯಾರೆಲ್ಲ ನಿವೃತ್ತಿ ಅಂಚಿನಲ್ಲಿ ಇದಾರೋ ಅವರನ್ನ ಬಿಟ್ಟು ಅಂತ, ಸೊ ವಿತಿನ್ ಫ್ಯೂ ಇಯರ್ಸ್ ಅಲ್ಲಿ ಯಾರೆಲ್ಲ ರಿಟೈರ್ ಆಗ್ತಾರೋ ಅವರನ್ನ ಹೊರತುಪಡಿಸಿ ಉಳಿದ ಎಲ್ಲಾ ಶಿಕ್ಷಕರು ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಬರೆಯಬೇಕು ಅನ್ಲಿಕ್ಕೆ ಸಂಬಂಧಪಟ್ಟಂತ ಒಂದು ಆದೇಶ ಬಿಡುಗಡೆ ಆಗಿತ್ತು. ಅದನ್ನ ಈಗಾಗಲೇ ಎಲ್ಲ ಕಡೆ ಶೇರ್ ಮಾಡಿದ್ವಿ. ಸೊ ಈ ಆದೇಶವನ್ನ ಪ್ರಶ್ನೆ ಮಾಡಿ ಏನ್ ಮಾಡಿದೆ ಈಗ ಗೌರ್ಮೆಂಟ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸುವಾಗಿ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ರು ಈಗಿರತಕ್ಕಂಥ ಹಾಲಿ ಟೀಚರ್ಸು, ಸುಮಾರು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಟೀಚರ್ಸು ಈಗ ಯಾಕೆ ಇದನ್ನೆಲ್ಲ ಕಂಪಲ್ಸರಿ ಮಾಡ್ತಿದ್ದಾರೆ ಅಂತ ಹೋರಾಟವನ್ನ ಮಾಡಿ ಸರ್ಕಾರಕ್ಕೆ ಒತ್ತಡವನ್ನು ಹೇರ್ಲಿಕ್ಕೆ ಅವರು ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಈಗ ಮಾಡ್ತಾ ಬಂದಿದ್ದಾರೆ. ಸೊ ನೆಕ್ಸ್ಟ್ ಹಾಗೆ ಕಾಲ್ ಅಪ್ ಮಾಡ್ತೀನಿ ನೋಡಿ. ಇಲ್ಲಿ ಅಂದ್ರೆ ಅವರು ಸುದ್ದಿಗಾರರ ಜೊತೆಗೆ ಮಾತಾಡಬೇಕಾದ್ರೆ ಹೇಳಿರ್ತಕ್ಕಂಥ ಮಾತಿದು, ಸುಪ್ರೀಂ ಕೋರ್ಟ್ ಆದೇಶ ಸರಿಯಾಗಿದೆ, ಆದ್ರೆ ಈಗ ಇರುವಂತ ಶಿಕ್ಷಕರು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ನೇಮಕವಾಗಿದ್ದಾರೆ, ಅವರು ಇಂದಿನ ಕಾಲಕ್ಕೆ ತಕ್ಕಂತೆ ಅಂದ್ರೆ ಪ್ರೆಸೆಂಟ್ ಟೈಮ್ ಅಂತ, ಸೊ ಇವತ್ತಿನ ಕಾಲಕ್ಕೆ ತಕ್ಕಂತೆ ಅವರು ಬದಲಾವಣೆ ಆಗ್ಬೇಕಾಗಿದೆ. ಸೊ ಈಗ ರಾಜ್ಯ ಸರ್ಕಾರ ಮುಂದಿನ ಇಪ್ಪತ್ತೈದು ವರ್ಷವನ್ನ ಗಮನದಲ್ಲಿಟ್ಕೊಂಡು ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ತಾ ಇದೆ. ಆಮೇಲೆ ಇನ್ನೊಂದು ಆಡಪ್ ಮಾಡಿದ್ದಾರೆ, ಇದು ಸುಪ್ರೀಂ ಕೋರ್ಟ್ ಹೇಳ್ತೋ ಇಲ್ವೋ ಗೊತ್ತಿಲ್ಲ, ಸುಪ್ರೀಂ ಕೋರ್ಟ್ ಮಕ್ಕಳೆಲ್ಲ ದಡ್ಡರಾಗ್ತಾ ಇದೆ ಅಂತ ತಿಳ್ಕೊಂಡೇನೆ ಮೇ ಬಿ ಟಿ ಇ ಟಿಯನ್ನು ಬರೀಬೇಕು ಅಂತಕ್ಕಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಇವ್ರು ಹೇಳಿದ್ದಾರೆ education minister. I don't know how far it is true or correct ಅಂತ ಗೊತ್ತಿಲ್ಲ ಅದು. ಸೊ ನೆಕ್ಸ್ಟು ಫಲಿತಾಂಶ ಸುಧಾರಣೆಯಲ್ಲಿ ಶ್ರಮಿಸಿದಂಥ ಶಿಕ್ಷಕರಿಗೆ ಅವರು ಅಭಿನಂದನೆ ಸಲ್ಲಿಸಿದ್ರು. ಇನ್ನು ಶಾಲೆಗಳಲ್ಲಿ ಫಲಿತಾಂಶ ಸುಧಾರಣೆ ಎಂಬುದು ಓರ್ವ ಶಿಕ್ಷಕರಿಂದ ಮಾತ್ರ ಸಾಧ್ಯವಾಗುವುದಿಲ್ಲ, ಬದಲಾಗಿ ಶಿಕ್ಷಕರ ಸಂಘಟಿತ ಶ್ರಮದಿಂದ ಅದು ಸಾಧ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ಇವೆಲ್ಲವನ್ನ ಜಾಸ್ತಿ ನಾನು ಡೀಟೇಲ್ಸ್ಗೆ ಹೋಗ್ಲಿಕ್ಕೆ ಇಚ್ಛೆ ಪಡಲ್ಲ. ಸೊ ಇಲ್ಲಿ ಟೀಚರ್ ಇಕ್ವಿಪ್ಮೆಂಟ್ ಬಗ್ಗೆನೂ ಒಂದಷ್ಟು ಮಾತಾಡಿದ್ದಾರೆ ಇಲ್ಲಿ ನೋಡಿ, ಇಲ್ಲಿದೆಯಲ್ಲ ಇಲ್ಲಿ, here we go. So ಮುಂದಿನ ಶೈಕ್ಷಣಿಕ ಸಾಲಿನ ಆರಂಭದೊಳಗಾಗಿ ಕೊರತೆ ಇರತಕ್ಕಂಥ ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿಗೆ ಕ್ರಮವಹಿಸಲಾಗುವುದು. ಈಗ ಅರ್ಥ ಮಾಡ್ಕೊಳ್ಳಿ, ಫಸ್ಟ್ ಏಯ್ಟೀನ್ ತೌಸಂಡ್ ಅಂತ ಹೇಳಿದ್ರು, ಆದರೆ ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡಿರುವಂಥದ್ದು that is H K ಡಿವಿಷನ್ಗೆ ಮಾತ್ರ. ಅಲ್ಲಿ ಐದು ಸಾವಿರದ ಇನ್ನೂರ ಅರವತ್ನಾಲ್ಕು ಸಮಥಿಂಗ್ ಪೋಸ್ಟ್ ಏನೋ ಆಯ್ತಲ್ಲ ಅಲ್ಲಿ ಒಂದು ಆದೇಶ ಆಗಿ, ಸೊ ಫ್ಯೂ ಮಂತ್ಸ್ ಬ್ಯಾಕು ಅದಕ್ಕೆ ಸಂಬಂಧಪಟ್ಟಂತ ಅಪ್ರೂವಲ್ ಪಾಸ್ ಮಾಡಿರುವಂಥದ್ದು. ಅದೊಂದು ಕಾಪಿ ಬಿಡುಗಡೆ ಆಗಿತ್ತು, ಅದನ್ನು ಇಟ್ಕೊಂಡು ಕೂಡ ನಿಮಗೆ ವಿಡಿಯೋ ಈಗ ಆಲ್ರೆಡಿ ನಾನು ಮಾಡಿದ್ದೀನಿ. ಸೊ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಮಾಸಾಂತ್ಯದ ಒಳಗಾಗಿ ಒಂಬೈನೂರು ಕೆ ಪಿ ಎಸ್ ಶಾಲೆಗಳ ಆರಂಭಕ್ಕೆ ಮುನ್ನುಡಿ ಬರೆಯಲಾಗುವುದು. ಮೇ ಬಿ I think ಇದನ್ನಂತೂ ಮಾಡ್ಬಿಡ್ತಾರೆ ಅನ್ಸುತ್ತೆ, nine hundred K P S ಸ್ಕೂಲ್ಗಳನ್ನ ಮಾಡಲಿಕ್ಕೆ. ಇನ್ನು ಎಲ್ ಕೆ ಜಿಯಿಂದ ಎಸ್ ಎಸ್ ಎಲ್ ಸಿವರೆಗೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡ್ತಿರತಕ್ಕಂಥ ಮಕ್ಕಳಿಗೆ ಸೊ ನೋಟ್ ಪುಸ್ತಕ, ಪಠ್ಯ ಪುಸ್ತಕ, ಮಧ್ಯಾಹ್ನದ ಬಿಸಿ ಊಟ ಎಲ್ಲ ಏನು ಸರ್ಕಾರದಿಂದ ಅವರಿಗೆ ಸವಲತ್ತು ಸಿಗ್ತಾ ಇದೆ, ಅವುಗಳನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಎಲ್ಲಿ ತನಕ ಅದು ಎಸ್ ಎಲ್ ಸಿವರೆಗೆ ಅಂತಿತ್ತು, ಈಗ ಎಲ್ಲ ರೀತಿಯ ಸೌಲಭ್ಯವನ್ನ ಪದವಿ ಪೂರ್ವ ಶಿಕ್ಷಣದವರೆಗೆ ಎಕ್ಸ್ಟೆಂಡ್ ಮಾಡಿದ್ವಿ, ವಿಸ್ತರಿಸಲಾಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್ಲಿ ಈಗ ಏನು ಈಗ ಟಿ ಇ ಟಿ ಅವರಿಗೆ ಕಂಪಲ್ಸರಿಯನ್ನ ಮಾಡಿದ್ದಾರೆ. ಹಾಲಿ ಶಿಕ್ಷಕರು ಅಪಾಯಿಂಟೆಡ್ ಆಗಿರ್ತಕ್ಕಂಥವ್ರು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಟೀಚರ್ಸು ಈಗ I think ಆ ಒಂದು ಆದೇಶವನ್ನು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ನಾವು ಮೇಲ್ಮನವಿ ಸಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇವೆಲ್ಲ ಕೂಡ ಎಷ್ಟು ಬೇಗ ಆಗುತ್ತೋ ಕಾದ್ ನೋಡ್ಬೇಕಾಗಿದೆ. ಈಗ ಮೇಲ್ಮನವಿ ಸಲ್ಲಿಸುವುದಾಗಿ ಅಂತ ಹೇಳಿದ್ದಾರೆ, ಅದೊಂದು ಕಾಪಿ ಬೇಕಲ್ಲ, ಯಾವಾಗ ಸಲ್ಲಿಸರು, ಏನ್ ಕತೆ, ಇವೆಲ್ಲ ಇತ್ಯರ್ಥ ಆಗೋದೇನೋ. ಇನ್ ಮೇಲ್ಮನವಿ ಸಲ್ಲಿಸಿದಾಗ ಏನಾಗುತ್ತೆ, ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ಫೇವರ್ ಆಗಿ ಹೇಳುತ್ತೋ ಅಥವಾ ಟೀಚರ್ಸ್ ಫೇವರ್ ಆಗಿರುತ್ತೋ, ಅಥವಾ ಮೊದಲ ಹಂತದಲ್ಲಿ ಫಸ್ಟ್ ಮಾಡಿದಂಥ ಆದೇಶ ಟಿ ಇ ಟಿ ಕಂಪಲ್ಸರಿ ಅಂತ ಆ ಟೀಚರ್ಸ್ಗೆ ಅದೇ ಕಂಟಿನ್ಯೂ ಆಗುತ್ತೋ, ಇವೆಲ್ಲವನ್ನ ಈಗ ಕಾದ್ ನೋಡಬೇಕಾಗಿದೆ. ಹಾಗಾಗಿ ತುಂಬಾ ಜನ ಕೇಳ್ತಾ ಇದ್ರು ಸಂಬಂಧಪಟ್ಟಂತ ಅಪ್ಡೇಟ್ಸ್ ಏನಾದ್ರು ಬಂತ ಅಂತ. ಹಾಗಾಗಿ ಸೊ ನಾವು ನೋಡ್ತಾ ಇರ್ತೀವಿ ಎಲ್ಲೆಲ್ಲಿ ಏನು ಅಪ್ಡೇಟ್ಸ್ ಇದೆ ಅಂತ ಅಂದ್ಬಿಟ್ಟು. ಸೊ ಇದೊಂದು ನಮಗೆ ಸಿಕ್ಕಿದ್ದಿದ್ದು ವಿಷಯಗಳು, ಅಂದ್ರೆ ಮೇಲ್ಮನವಿಯನ್ನ ಸಲ್ಲಿಸೋದ್ರಲ್ಲಿ ಸಂಬಂಧಪಟ್ಟ ಹಾಗೆ. ಸೊ let's ಇನ್ನು ಕಾದ್ ನೋಡ್ಬೇಕಾಗಿದೆ ಈಗ ಸೊ ಏನಾಗುತ್ತೆ ಅಂತ. ಹಾಗೇನೆ ಈ ವಿಡಿಯೋ ಮುಗಿಸ್ಲಿಕ್ಕಿಂತ ಮುಂಚೆ ನಮ್ಮ ಪ್ರತಿಯೊಂದು ವಿಡಿಯೋದಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡುವಾಗ ಅಲ್ಲಿ ಒಂದಷ್ಟು ಟಿ ಇ ಟಿ ಮತ್ತು ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತ ಬುಕ್ಸ್ ಪ್ರಾಡಕ್ಟು ನಿಮಗೆ ಸ್ಕ್ರೀನಲ್ಲಿ ಅವೈಲೇಬಲ್ ಇರುತ್ತೆ. ನೀವು ಕ್ಲಿಕ್ ಮಾಡಿ ನಿಮಗೆ ಯಾವುದು ಸೂಟೇಬಲ್ ರೆಫರೆನ್ಸ್ ಬುಕ್ ಅಂತ ಅನ್ಸುತ್ತೋ ಅದನ್ನು ನೀವು ಬೈ ಮಾಡಲಿಕ್ಕೆ ಅವಕಾಶ ಇದೆ. ನೀವು ಒಂದ್ಸಲ ಅದನ್ನು ನೋಡಿ, ಅದು ಬುಕ್ನ ಫ್ರಂಟ್ ಕಾಪಿ ಕ್ಲಿಕ್ ಮಾಡಿ ನೋಡಿ, ಅದರ ಪೇಜಸ್ ನೋಡಿ, ಜಿ ಪಿ ಟಿಗೆ ಸಂಬಂಧಪಟ್ಟಂಥ ಬುಕ್ಸು, ಸಿ ಇ ಟಿ ಟಿಗೆ ಸಂಬಂಧಪಟ್ಟಂಥ ಬುಕ್ಸು, ಪ್ರಾಡಕ್ಟ್ಸಲ್ಲಿ ಎಲ್ಲವೂ ಅಲ್ಲಿ ಅಟ್ಯಾಚಬಲ್ ಆಗಿದೆ, ಅಲ್ಲಿ ನಾವು ಅಲ್ಲಿ ಕೊಟ್ಟಿರುವಂಥದ್ದು. ಸೊ ಸೊ which is ನಿಮ್ಗೆ ಯಾವುದು ಸೂಕ್ತ ಅಂತ ಅನ್ಸುತ್ತೋ ಅದನ್ನು ಕ್ಲಿಕ್ ಮಾಡಿ ಬೈ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. Thank you so much ಈ ವಿಡಿಯೋನ ವಾಚ್ ಮಾಡೋದಕ್ಕೆ.